ಎಲ್ರಿಗೂ ನಮಸ್ಕಾರ. ಒಂದು ಚಂದದ ಕಾದಂಬರಿ ಓದಬೇಕು, ಆ ಕಾದಂಬರಿ ತಂತಾನೇ ಓದಿಸ್ಕೊಂಡು ಹೋಗಬೇಕು ಅನ್ನುವ ತುಡಿತ ನಿಮ್ಮಲ್ಲಿ ಇತ್ತು ಅಂತಂದ್ರೆ ತಡ ಮಾಡಲಾರ್ದೆ ತಗೊಂಡು ಓದ್ರಿ ತೇಜೋ ತುಂಗಭದ್ರ. ವಸುಧೇಂದ್ರ ಅವರ ಈ ತೇಜೋ ತುಂಗಭದ್ರಾ ಕಾದಂಬರಿ ಬಗ್ಗೆ ಹೇಳಿಕ ನಿಜ ಪದಗಳೇ ಸಿಗಲ್ಲ. ಓದು ಅದು ಹೆಂಗೆ ಆರಂಭ ಆಯಿತು, ಅದು ಹೆಂಗೆ ಮುಗಿದು ಹೋಯಿತು ಅನ್ನೋದು ಗೊತ್ತೇ ಆಗೋದಿಲ್ಲ. ಈ ಕಾದಂಬರಿಯೊಳಗೆ ಏನಿಲ್ಲ ಹೇಳ್ರಿ, ಎಲ್ಲವೂ ಐತಿ. ಇತಿಹಾಸ ಐತಿ, ಪ್ರವಾಸ ಐತಿ, ಬದುಕಿನ ಪ್ರಯಾಸ ಐತಿ, ದೇವರು, ಧರ್ಮ, ದೇಶ, ವಿದೇಶ, ಮಾನವೀಯತೆ, ನೋವು, ನಲಿವು, ಕಲೆ, ಕೊಲೆ ಎಲ್ಲ ಅಂಶಗಳನ್ನು ಒಳಗೊಂಡಂಥ ಪ್ರೀತಿ, ವಿರಹ, ವೇದನೆ, ನೋವು, ನಲಿವು, ವ್ಯಾಪಾರ, ವ್ಯವಹಾರ ಎಲ್ಲವನ್ನೂ ಒಳಗೊಂಡಂಥ, ಎಲ್ಲಿಯೂ ಬೇಸರವನ್ನು ತರಿಸದಂಥ ಒಂದು ಚಂದದ ಕನ್ನಡದ ಕಾದಂಬರಿ ತೇಜೋ ತುಂಗಭದ್ರ. ದಯವಿಟ್ಟು ಅವಕಾಶ ಸಿಕ್ಕಾಗ ಆಸಕ್ತಿ ಇತ್ತಂದ್ರೆ ಒಂದ್ಸಲ ಓದ್ರಿ. ಒಳ್ಳೆ ಕಾದಂಬರಿ ಓದಿದ ಖುಷಿ ನಿಮ್ಮದಾಗ್ತದ ಅನ್ನೋದ್ರೊಳಗೆ ಎರಡು ಮಾತಿಲ್ಲ. ಧನ್ಯವಾದ.